ನಮ್ಮ ಫಾರ್ಮರ್ಸ್ಗೆ ಒಂಚೂರು ಹೆಲ್ಪ್ ಆಗಲಿ, ಗ್ಯಾರಂಟಿನೂ ಕೊಡ್ತಾ ಇದೀವಿ, ಬಿಲ್ಲು ಕೊಡ್ತಾ ಇದೀವಿ, ಕಮ್ಮಿಗೂ ಕೊಡ್ತಾ ಇದೀವಿ. ಇದು ನಿಮಗೆ ಸಾವಿರದ ಐನೂ ನೂರ ಐವತ್ತು ರೂಪಾಯಿ ಕೊಡ್ತಾ ಇದೀವಿ ನಿಮ್ಮ ಚಾನಲಿಂದ ಬಂದರೆ. ಇದ್ರ ಬೆಲೆ ಬಂದ್ಬಿಟ್ಟು ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಆರುನೂರು ರೂಪಾಯಿಗೆ ಒಳ್ಳೆ ಕ್ಯಾಮ್ರಾ. ಇದನ್ನ ನಾವು ನಿಮಗೆ ನಾಲ್ಕು ಕ್ಯಾಮ್ರಾ ಸೆಟ್ಟು ಅಂದರೆ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ. ಎಲ್ಲಿ ಕರೆಂಟ್ ಇರೋದಿಲ್ವೋ ಆ ಜಾಗಕ್ಕೆ ಈ ಕ್ಯಾಮ್ರಾ ಯೂಸ್ ಆಗುತ್ತೆ. ನಾವು ಏಳುವರೆ ಸಾವಿರ ಕೊಡ್ತಾ ಇದೀವಿ. ಇದು ಬೆಂಗಳೂರಲ್ಲಿ ಎಲ್ಲೂ ಈ ರೇಟ್ ಕೊಡ್ತಾ ಇಲ್ಲ. ಏನು ಕ್ಲಾರಿಟಿ ನಂಗೆ ಇನ್ನೂ ಜಾಸ್ತಿ ಬೇಕು ಅಂತ ಹೇಳ್ತಾರಲ್ಲ, ಅವಾಗ ನೀವು I P camera ತಗೋಬೇಕಾಗತ್ತೆ. ಯಾರ ಈ ಚಾನಲ್ ಬಂತು ಅಂದರೆ ನಾವು ಆದಷ್ಟು ಕಮ್ಮಿ ಕೂಡ ನಾವು ಮಾಡ್ಕೊಡ್ತೀವಿ. ಇನ್ಸೈಡ್ ನೂರ ಐವತ್ತು ಕಿಲೋಮೀಟರ್ ರೇಡಿಯಸಲ್ಲಿ ನಾವು ಕಳಿಸ್ಕೊಡ್ತೀವಿ. ನಮಸ್ಕಾರ, ನಾವು ಮಲ್ಲಿಕಾರ್ಜುನ್ ಅಂತ. ನಾವು ಇಲ್ಲಿ ಬಿ ಎಲ್ ಸರ್ಕಲ್ ಇಂದ ಮಾತಾಡ್ತಿರೋದು, ಅಭಿವೃದ್ಧಿ ಎಲೆಕ್ಟ್ರಾನಿಕ್ಸು. ನಾವು ಹದಿನೈದರಿಂದ ಹದಿನಾರು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀವಿ. ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡು, ಬಟ್ ಇವಾಗ ಆಫ್ಟರ್ ಕೋವಿಡ್ ಬಂದ್ಬಿಟ್ಟು ಇವಾಗ ಇಂಡಿಯಾದಲ್ಲೇ ಎಲ್ಲ ಇದು ಮಾಡ್ತಿರೋದು, ಯಾವುದೂ ಇಂಪೋರ್ಟ್ ಮಾಡ್ತಿಲ್ಲ, ಎಲ್ಲ ಅಸೆಂಬಲ್ಲು ಮಾಡೋದೆಲ್ಲ ಇಂಡಿಯಾದಲ್ಲೇ. ಇದೊಂದು ಕ್ಯಾಮ್ರಾ ಇದೆ, ಇದರಲ್ಲಿ ಇದು ಮುನ್ನೂರ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುತ್ತೆ ಕ್ಯಾಮ್ರಾ ಇದು. ವಿತ್ ಆಡಿಯೋ, ಅವ್ರು ಏನು ಮಾತಾಡ್ತಾರೆ ಅದು ಕೇಳಿಸ್ಕೋಬೋದು, ಅವ್ರೇನು ಮಾತಾಡ್ತಾರೆ ವಾಪಸ್ ನಾವು ಅದ್ರಲ್ಲಿ ಮಾತಾಡ್ಕೋಬೋದು.
ಹ್ಞೂ
ಇದರಲ್ಲಿ ಬಿಲ್ಟಿನ್ ಬ್ಯಾಟ್ರಿ ಕೂಡ ಬರುತ್ತೆ.
ಓಕೆ
ಮತ್ತು ಈ ಒಂದು ಪ್ಯಾನಲ್ ಏನಿದೆ ಸೂರ್ಯನ ಬೆಳಕಿಂದ ಅದು ಚಾರ್ಜ್ ಆದಾಗ ಇದು ಇದು ಚಾರ್ಜ್ ಮಾಡುತ್ತೆ. ಅದು ಚಾರ್ಜ್ ಮಾಡಿಬಿಟ್ಟು ನೈಟೆಲ್ಲ ಇದು ವಿತೌಟ್ ಕರೆಂಟು ಬರುವಂಥದ್ದು ಇದು.
ಓಕೆ
ಅದಕ್ಕೆ ಸೋಲಾರ್ ಕ್ಯಾಮ್ರಾ ಅಂತ ಹೇಳ್ತೀವಿ. ನಾರ್ಮಲಾಗಿ ಒಂದು ಮೊಬೈಲ್ಗೆ ಹೆಂಗೆ ಸಿಮ್ ಹಾಕ್ತಿರೋ ಆ ಥರ ಇದಕ್ಕೊಂದು ಸಿಮ್ ಹಾಕೋಬೇಕು. ಫೋರ್ ಜಿ ಸಿಮ್ ಹಾಕಬೇಕು, ಫೈವ್ ಜಿ ಆಗೋದಿಲ್ಲ. ಸಿಮ್ ಹಾಕ್ಬಿಟ್ಟು ಅದಕ್ಕೊಂದು ಮೆಮೊರಿ ಕಾರ್ಡ್ ಅಂತ ಹಾಕಿದ್ರೆ ನಾವು ಎಷ್ಟು ಜಾಸ್ತಿ ಮೆಮೊರಿ ಕಾರ್ಡ್ ಹಾಕ್ತೀವಿ ಅಷ್ಟು ಜಾಸ್ತಿ ದಿನ ರೆಕಾರ್ಡಿಂಗ್ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಬಂದ್ಬಿಟ್ಟು ಮೂವತ್ತೆರಡು ಜಿ ಬಿ, ಆಮೇಲೆ ಅರವತ್ನಾಲ್ಕು, ನೂರ ಇಪ್ಪತ್ತೆಂಟು, ಆ ಥರ ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ
ಎಷ್ಟು ಜಾಸ್ತಿ ನೀವು ಜಿ ಬಿ ಹಾಕ್ತಿರೋ ಅಷ್ಟು ಜಾಸ್ತಿ ದಿನ ನಿಮಗೆ ರೆಕಾರ್ಡಿಂಗ್ ಜಾಸ್ತಿ ಬರುತ್ತೆ. ಎಲ್ಲಿ ಕರೆಂಟ್ ಇರೋದಿಲ್ವೋ ಆ ಜಾಗಕ್ಕೆ ಈ ಕ್ಯಾಮ್ರಾ ಯೂಸ್ ಆಗುತ್ತೆ ಸರ್.
ಬೆಸ್ಟು.
ಯಾವುದು ಇವಾಗ ಹೊಸದಾಗಿ ಒಂದು ಕನ್ಸ್ಟ್ರಕ್ಷನ್ ಮಾಡ್ತಿರ್ತಾರೆ, ಅದು ಏನು ಮೆಟೀರಿಯಲ್ ಹಾಕಿರ್ತಾರೆ, ಅದನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಒಂದು ಯಾರೋ ಒಬ್ರು ಇಟ್ಕೋಬೇಕು.
ಓಕೆ, ಸೋಲಾರಿಂದ.
ಅದ್ರ ಬದಲು ಈ ಕ್ಯಾಮ್ರಾ ಇಟ್ಟು ಕೂಡ ಅದೇ ಸೇಮ್ ಕೆಲಸ ಮಾಡುತ್ತೆ. ಇದು ಗ್ಯಾರಂಟಿ ಬಂದ್ಬಿಟ್ಟು ಒಂದು ವರ್ಷ ಬರುತ್ತೆ. ಬಟ್ ಈ ಕ್ಯಾಮ್ರಾಗಳು ಏನೂ ಆಗೋದಿಲ್ಲ, ಯಾಕಂದರೆ ಇದು ಮಳೆಗೋಸ್ಕರನೇ ಮಾಡಿರೋದು, ವಾಟರ್ ಪ್ರೂಫ್ ಅಂತ ಹೇಳ್ತೀವಿ, ಏನೂ ಆಗೋದಿಲ್ಲ ಅದು. ನಿಮ್ಮ ಚಾನೆಲ್ ಕಡೆಯಿಂದ ಬಂದರೆ ನಾವು ಏಳುವರೆ ಸಾವಿರ ಕೊಡ್ತಾ ಇದ್ದೀವಿ. ಇದು ಬೆಂಗಳೂರಲ್ಲಿ ಎಲ್ಲೂ ಈ ರೇಟ್ ಕೊಡ್ತಾ ಇಲ್ಲ, ಎಂಟೂವರೆಯಿಂದ ಹನ್ನೆರಡು ಸಾವಿರವರೆಗೂ ಎಲ್ಲರೂ ಕೊಡ್ತಾ ಇದ್ದಾರೆ. ನಾವು ಇಲ್ಲಿ with bill, with G S T bill ನಿಮಗೆ ಏಳುವರೆ ಸಾವಿರ ಕೊಡ್ತಾ ಇದ್ದೀವಿ. ಫುಲ್ ಡಿಸ್ಕೌಂಟಲ್ಲಿ ಹೆಂಗೆ ಕೊಡೋದು ಕೊಡ್ತಾರೆ, ನಮ್ಮ ಫಾರ್ಮರ್ಸ್ಗೆ ಹೆಲ್ಪ್ ಆಗಲಿ. ಅವ್ರೇನು ನಾವು ಕೋಳಿ ಸಾಕಿರ್ಬೋದು, ಹಸು ಸಾಕಿರ್ಬೋದು, ಇಲ್ಲಾಂದರೆ ಎಮ್ಮೆ ಸಾಕಿರ್ಬೋದು, ಅದನ್ನೆಲ್ಲ ಇದು ನೋಡಿ ನಿಮ್ಗೊಂದು ಮೆಸೇಜ್ ಕಳಿಸ್ತಾ ಇರುತ್ತೆ. ಬೇರೆಯವ್ರು ಮಾಡೋ ಕೆಲಸ ಬರೀ ಒಂದು ಕ್ಯಾಮ್ರಾ ಮಾಡುತ್ತೆ ಸರ್.
ಓಕೆ
ಒಂದು ಮೂರ್ನಾಲ್ಕು ಜನ ಕೆಲಸ ಮಾಡುವಂಥ ಮಾಡೋದನ್ನ ನಮ್ಮ ಕ್ಯಾಮ್ರಾ ಮಾಡುತ್ತೆ. ತ್ರೀ ಸಿಕ್ಸ್ಟಿ ಡಿಗ್ರಿ ತಿರ್ಕೊಂಡು ಅದಕ್ಕೇನು ಬೇಕು ಮೆಸೇಜ್ ನಿಮ್ಮ ಮೊಬೈಲ್ ಕಳಿಸ್ತಾ ಇರುತ್ತೆ. ಇನ್ನೇನು ಬೇಕು ಸರ್ ನಿಮಗೆ?
Okay, super sir.
ಎರಡರಿಂದ ಜಾಸ್ತಿ ಕ್ಯಾಮ್ರಾ ಅಂದರೆ ಮೂರು ಕ್ಯಾಮ್ರಾ ಇಲ್ಲ ನಾಲ್ಕು ಕ್ಯಾಮ್ರಾ ತೊಗೊಂಡಾಗ ಇನ್ನೂ ಇನ್ನೂರೈವತ್ತು ರೂಪಾಯಿ ಡಿಸ್ಕೌಂಟ್ ಕೊಡ್ತೇನೆ. ಅಂದರೆ ಏಳು ಸಾವಿರದ ಇನ್ನೂರೈವತ್ತು ರೂಪಾಯಿ ನಾನು ಕೊಡೋಕೆ ರೆಡಿ ಇದ್ದೀನಿ. ಇದಕ್ಕೆ ಕರೆಂಟ್ ಗಿರೆಂಟ್ ಏನೂ ಬೇಡ. ಇದು ಸೇಮ್ ಫ್ಯೂಚರ್ಸಲ್ಲಿ ಈ ಕ್ಯಾಮ್ರಾ ಒಂಚೂರು ಚಿಕ್ಕದು ಬರುತ್ತೆ, ಇದೆಲ್ಲ ಸೇಮ್ ಫ್ಯೂಚರ್ಸು. ಇದು ಕರೆಂಟ್ ಹಾಕುವಂಥದ್ದು. ಇದಕ್ಕೆ ಒಂದು ಪವರ್ ಸಪ್ಲೈ ಅಂತ ಕೊಟ್ಟಿರ್ತಾರೆ. ಆ ಬಾಕ್ಸಲ್ಲೇ ಎಲ್ಲ ಇನ್ಕ್ಲೂಡಿಂಗ್ ಬರುತ್ತೆ. ಒಂದು ಪವರ್ ಸಪ್ಲೈ ಬರುತ್ತೆ, ಇದೊಂದು ಬರುತ್ತೆ, ಮತ್ತು ಮೆಮೊರಿ ಕಾರ್ಡು, ಸಿಮ್ ಕಾರ್ಡ್ ಹಾಕೋಬೇಕು. ಇದಕ್ಕೆ ಫೋರ್ ಜಿ ಸಿಮ್ ಹಾಕೋಬೇಕು.
ಇದ್ರ ಬೆಲೆ ಬಂದ್ಬಿಟ್ಟು ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ.
ನಾಲ್ಕು ಸಾವಿರ.
ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ. ಇದು ಬೇರೆಯವರೆಲ್ಲ ಆರು ಸಾವಿರ, ಒಂದು ಐದೂವರೆ ಆರು ಸಾವಿರವರೆಗೂ ನಾವು ಮಾಡ್ತಿದ್ರೆ, ನಾನು ಕಮ್ಮಿಗೆ ಏನು ಕೊಡ್ತಾ ಇದ್ದೀನಿ ನಿಮ್ಮ ಚಾನಲಿಂದ ಬಂದರೆ. ಇದು ಕರೆಂಟ್ಗೆ ಹಾಕೋ ಕ್ಯಾಮ್ರಾ, ಕರೆಂಟ್ಗೆ ಹಾಕೋದು ಮತ್ತು ಫೋರ್ ಜಿ ಕ್ಯಾಮ್ರಾ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುವಂಥದ್ದು. ಇದರಲ್ಲೂ ಅಲಾರಾಮ್ ಬರುತ್ತೆ, ಹ್ಯೂಮನ್ ಡಿಟೆಕ್ಷನ್ ಎಲ್ಲ ಬರುತ್ತೆ. ಇದು ನಿಮಗೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ with G S T bill ಕೊಡ್ತಾ ಇದ್ದೀವಿ.
ಓಕೆ ಓಕೆ, ಬೇರೆ ಈ ಪ್ರೈಸು ಎಲ್ಲೂ ಸಿಗಲ್ಲ.
ಬೇರೆ ಪ್ರೈಸ್ ಇದೆಲ್ಲೂ ಸಿಗಲ್ಲ, ಅದಂತೂ ಗ್ಯಾರಂಟಿ. ಎರಡಕ್ಕೂ ನೀವು ಫೋರ್ ಜಿ ಸಿಮ್ ಹಾಕಬೇಕು, ಮತ್ತು ಎರಡಕ್ಕೂ ನೀವು ಸಿಮ್ ಕಾರ್ಡ್ ಹಾಕಬೇಕು, ಮತ್ತು ಮೆಮೊರಿ ಕಾರ್ಡ್ ಹಾಕಬೇಕು. ಇವಾಗ ಇದು ನಿಮ್ಮ ಮೊಬೈಲಿಗೆ ಬರುವಂಥದ್ದು. ಇವಾಗ ನಿಮಗೆ ಸಿಮ್ ಕಾರ್ಡ್ ಹಾಕೋದು ಬೇಡ, ತಿಂಗಳ ಖರ್ಚೆಲ್ಲ ನಮ್ಗೆ ಬೇಡ, ನಮ್ಮ ಮನೇಲಿ ಇಂಟರ್ನೆಟ್ ಇದೆ, ಎಲ್ಲ ವೈಫೈ ಇದೆ, ನಾನು ನಾನು ಈ ವೈಫೈ ಕ್ಯಾಮ್ರಾ ಹಾಕ್ಕೊಳ್ತೀನಿ ಅಂತ ಹೇಳಿದಾಗ ರೇಟು ಒಂಚೂರು ಕಮ್ಮಿ ಆಗುತ್ತೆ. ಒಂದು ಮೂರು ಸಾವಿರ ಒಳಗಡೆ ಬೀಳುತ್ತೆ, ಎರಡು ಸಾವಿರದ ಎಂಟುನೂರು ರೂಪಾಯಿ. ನಿಮ್ಮ ಚಾನಲಿಂದ ಬಂದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ನಾನು ಮಾರಕ್ಕೆ ರೆಡಿ ಇದ್ದೀನಿ. ಇದು ಬಂದ್ಬಿಟ್ಟು ಇಸ್ಬಿಸ್ ಕಂಪ್ನಿದು, ಇಕ್ವಿಷನ್ ಅವ್ರದ್ದು. ಇದು ನಿಮಗೆ ಒಂದು ಎರಡು ಸಾವಿರದ ಆರುನೂರು ರೂಪಾಯಿಗೆ ಒಳ್ಳೆ camera with three sixty degree ಅಂತ ತಿರುಗುವಂಥದ್ದು. ನಾವು ಕಾನ್ಫಿಗರೇಷನ್ ನಾವು ನಾವು ನಿಮಗೆ ಮಾಡಿಕೊಡ್ತೀವಿ. ನೀವು ಇಲ್ಲಿಗೆ ಬಂದರೆ, ಇಲ್ಲ ನಾವು ಅಲ್ಲಿಗೆ ಬಂತು ಅಂದರೆ ಏಳ್ನೂರಿಂದ ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ ಅದು ಫಿಟ್ಟಿಂಗ್ ಮಾಡೋದಕ್ಕೆ. ಇದಕ್ಕೂ ಅಷ್ಟೇ ಮೆಮೊರಿ ಕಾರ್ಡ್ ಹಾಕಬೇಕು, ಬಟ್ ಫೋರ್ ಜಿ ಸಿಮ್ ಹಾಕೋ ನೆಸೆಸಿಟಿ ಇಲ್ಲ. ನಿಮ್ಮ ಒಂದು ನಿಮ್ಮ ಮನೇಲಿ ಏನು ವೈಫೈ ಇರುತ್ತೆ ಇಲ್ಲ ಇಂಟರ್ನೆಟ್ ಇರುತ್ತೆ, ಅದನ್ನು ನಾವು ಕಾನ್ಫಿಗರ್ ಮಾಡ್ಕೊಡ್ತೀವಿ. ಇದು ಅದನ್ನು ಇದಕ್ಕೆ ಪೇರ್ ಮಾಡ್ಕೊಡ್ತೀವಿ, ಸೇಮ್ ನಿಮ್ಮ ಮೊಬೈಲಿಗೆ ಬರುತ್ತೆ. ಇದು ಇದು ಬುಲೆಟ್ ಕ್ಯಾಮ್ರಾ ಅಂತ.
ಓಕೆ,
ಇದರಲ್ಲಿ ವಿತ್ ಮೈಕ್ ಬರುತ್ತೆ, ಅಂದರೆ ನಾವು ಏನು ಮಾತಾಡ್ತೀವಿ ಅದು ಕೂಡ ರೆಕಾರ್ಡಿಂಗ್ ಆಗುತ್ತೆ, ಈ ಥರ ಬರುತ್ತೆ. ಇದು ನಿಮಗೆ ಸಾವಿರದ ಐನೂ ನೂರ ಐವತ್ತು ರೂಪಾಯಿ ಕೊಡ್ತಾ ಇದೀನಿ ನಿಮ್ಮ ಚಾನಲಿಂದ ಬಂದರೆ. ಬಟ್ ಇದೊಂದೇ ಕ್ಯಾಮ್ರಾ ಹಾಕಿ ಹಾಕ್ಕೊಂಡ್ರೆ ಸಾಲಲ್ಲ ಸರ್. ಇದಕ್ಕೆ ನಿಮಗೆ ಡಿ ವಿ ಆರು ಮತ್ತು ಹಾರ್ಡ್ ಡಿಸ್ಕು, ಅದಕ್ಕೆ ವೈರಿಂಗ್ ಏನು ಬೇಕೋ ಅದೆಲ್ಲ ಮಾಡ್ಕೋಬೇಕು. ಎಲ್ಲ ನಿಮ್ಗೆ ಒಂದು ಪ್ಯಾಕೇಜ್ ಅಂತಂದರೆ ಒಂದು ಏಳು ಸಾವಿರ, ಆರೂವರೆಯಿಂದ ಏಳು ಸಾವಿರ ಬೀಳುತ್ತೆ ಒಂದು ಕ್ಯಾಮ್ರಾಗೆ. ಅದು ಹೆಂಗೆ ಕ್ಯಾಮ್ರಾಗಳು ಜಾಸ್ತಿ ಆಗ್ತಾ ಇರುತ್ತೆ, ವೈರಿಂಗ್ ಹೆಂಗೆ ಜಾಸ್ತಿ ಆಗ್ತಾ ಇದೆ, ಆ ಥರ ನೀವು ರೇಟು ಜಾಸ್ತಿ ಆಗ್ತದೆ. ಫೈವ್ ಹಂಡ್ರೆಡ್ ಜಿ ಬಿ ಹಾಕೊಂಡ್ರೆ ಒಂದು ರೇಟ್ ಇರುತ್ತೆ, ಒನ್ ಟಿ ಬಿ ಹಾಕೊಂಡ್ರೆ ಒಂದು ರೇಟ್ ಇರುತ್ತೆ, ಟೂ ಟಿ ಬಿ ಹಾಕೊಂಡ್ರೆ ಒಂದು ರೇಟ್ ಇರುತ್ತೆ. ಅದು ರಿಕ್ವೈರ್ಮೆಂಟ್ ಏನಿರುತ್ತೆ ಅದ್ರ ಪ್ರಕಾರ ನಾವು ಚಾರ್ಜ್ ಮಾಡ್ತೀವಿ. ಆದಷ್ಟು ರೀಸನಬಲ್ ಆಗಿ ಮಾಡ್ಕೊಡ್ತೀವಿ ಸರ್. ಓಕೆ, ಇವಾಗ ಎರಡು ಥರ ಕ್ಯಾಮ್ರಾ ಬರುತ್ತೆ. ಒಂದು ರಾತ್ರಿ ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಬರುವಂಥದ್ದು ಬರುತ್ತೆ. ಇವಾಗಿಂದ ಇದರಲ್ಲಿ ಕಲರ್ ಕೂಡ ಬರುತ್ತೆ.
ರೆಡಿ ಇದೆಯಾ ಸರ್ ಕ್ಯಾಮ್ರಾ ಅದು?
ಕ್ಯಾಮ್ರಾ ಇದೆ, ಕಲರ್ ಕ್ಯಾಮ್ರಾ ಅಂತಂದರೆ ನೋಡಿ ಇಲ್ಲಿ ದವಾದಿದೆ, ಫುಲ್ ಕಲರ್ ಅಂತ ಬರ್ತಾ ಇದೆ ಅಂತ ಬರೆದಿದ್ದಾರೆ. ಇದೇ ಥರ ನಿಮ್ಗೆ ಇಕ್ವಿಷನಲ್ಲೂ ಬರುತ್ತೆ, ದವಾದಲ್ಲೂ ಬರುತ್ತೆ, ಸಿ ಪಿ ಪ್ಲಸ್ಸಲ್ಲೂ ಬರುತ್ತೆ. ನಾವು ಜಾಸ್ತಿ ಏನಕ್ಕೆ ಇಕ್ವಿಷನ್ನು ಮತ್ತು ದವಾ ಮಾಡ್ತೀವಿ ಅಂತಂದರೆ ಅದರಲ್ಲಿ ಪ್ರಾಬ್ಲಮ್ಸು ಮತ್ತು ಬೇಗ ಕೆಟ್ಟೋಗೋ ಥರ ಕ್ಯಾಮ್ರಾ ಇದಲ್ಲ. ಎರಡು ವರ್ಷ ಕಂಪ್ನಿಯಿಂದನೇ ವ್ಯಾರಂಟಿ ಕೊಡ್ತಾರೆ ಸರ್.
ಓಕೆ
ಅದಕ್ಕೋಸ್ಕರ ನಾವು ಜಾಸ್ತಿ ಮಾಡೋದೇ ಇಕ್ವಿಷನು ಮತ್ತು ದವಾ. ನೋಡಿ, ಇದು ದವಾ ಕಂಪ್ನಿದು ಟೂ ಎಮ್ ಪಿ ಕ್ಯಾಮ್ರಾ. ಇದನ್ನು ನಾವು ನಿಮಗೆ ನಾಲ್ಕು ಕ್ಯಾಮ್ರಾ ಸೆಟ್ಟು, ಅಂದರೆ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ ಒಂದು ಎನ್ ವಿ ಆರು, ಒಂದು ಸ್ವಿಚ್, ಅದಕ್ಕೇನು ಬೇಕು ಮತ್ತು ವೈರಿಂಗ್ ಸೇರಿಸಿ ಇಪ್ಪತ್ತೆರಡು ಸಾವಿರಕ್ಕೆ ನಾವು ಮಾಡ್ಕೊಡ್ತೀವಿ ಸರ್. ಇದರಲ್ಲಿ ಫ್ಯೂಚರ್ಸ್ ಹೆಂಗೆ ಅಂತಂದರೆ ಕ್ಲಾರಿಟಿ ಜಾಸ್ತಿ ಬರುತ್ತೆ, ರೇಟು ಕೂಡ ಅದೇ ಥರ ಜಾಸ್ತಿ ಈ ಕ್ಯಾಮ್ರಾದು.
ಓಕೆ,
ಇವಾಗ ಈ ನಾವೇನು ಮಾತಾಡಿದ್ವಿ, ಇದು ನಾರ್ಮಲ್ ತೌಸಂಡ್ ಸಾವಿರದ ನೂರ ಇಪ್ಪತ್ತೈದು, ಸಾವಿರದ ನೂರ ಐವತ್ತು, ಸಾವಿರದ ಇನ್ನೂರು ರೂಪಾಯಿ ಮಾತಾಡಿದ್ವಲ್ಲ ಅವಾಗಲೇ. ಇದು ಬಂದ್ಬಿಟ್ಟು ಎರಡೂವರೆ ಸಾವಿರ, ಮೂರು ಸಾವಿರ ಆ ರೇಂಜಿಗೆ ಬರುತ್ತೆ ಈ ಕ್ಯಾಮ್ರಾ.
ಎಲ್ಲಿ ಜಾಸ್ತಿ ಇದನ್ನು ಅಳವಡಿಸ್ತಾರೆ ಸರ್?
ಇದು ಜಾಸ್ತಿ ಒಂದು ರಿಚ್ ರಿಚ್ನೆಸ್ ಅಂದರೆ ಹೋಟೆಲ್ಲು, ಈ ರಿಸಾರ್ಟ್ಸು, ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಿ ಕ್ಲಾರಿಟಿ ನಂಗೆ ಇನ್ನೂ ಜಾಸ್ತಿ ಬೇಕು ಅಂತ ಹೇಳ್ತಾರಲ್ಲ, ಆವಾಗ ನೀವು I P camera ತೊಗೋಬೇಕಾಗತ್ತೆ. ಇದು ಡಿ we are camera. ಈ ಕ್ಯಾಮ್ರಾ ಬಂದ್ಬಿಟ್ಟು ಸಾವಿರದ ಐನೂರೈವತ್ತು ರೂಪಾಯಿ. ಬಟ್ ಇದೊಂದೇ ಕ್ಯಾಮ್ರಾ ಹಾಕಿದ್ರೆ ಸಾಲಲ್ಲ ಸರ್. ಇದಕ್ಕೆ ನಾವು ವೈರಿಂಗ್ ಮಾಡಿಬಿಟ್ಟು ಡಿ ವಿ ಆರು ಮತ್ತು ಹಾರ್ಡ್ ಡಿಸ್ಕು, ಇದು ನಾಲ್ಕು ಕ್ಯಾಮ್ರಾಯಿಂದ ಸ್ಟಾರ್ಟ್ ಆಗುತ್ತೆ. ಈ ಥರ ಒಂದು ಡಿವೈಸ್ ಬರುತ್ತೆ, ಒಂದು ಈ ಥರದ್ದು ಒಂದು ಡಿವೈಸ್ ಬರುತ್ತೆ. ಇದರಲ್ಲಿ ನಿಮಗೆ ನಾಲ್ಕು ಕ್ಯಾಮ್ರಾ ಹಾಕುವಂಥದ್ದು ಒಂದು ಆಪ್ಷನ್ ಇದೆ. ನಾಲ್ಕು ಬದಲು ಒಂದು ಎರಡು ಹಾಕೋಬೋದು. ಅದು ನಾವು ನಾವೆಷ್ಟು ಕ್ಯಾಮ್ರಾ ಹಾಕ್ತೀವಿ ಅದ್ರ ಪ್ರಕಾರ ನಾವು ಚಾರ್ಜ್ ಮಾಡ್ತೀವಿ. ಇವಾಗ ಈ ಬೆಲೆ ಈ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ನಾವು ಇದನ್ನು ಸಾವಿರದ ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಆಲ್ ಓವರ್ ಬ್ಯಾಂಗ್ಳೂರಲ್ಲಿ ತುಂಬ ಅಪಾರ್ಟ್ಮೆಂಟ್ಸ್ಗೆ ನಾವು ಮಾಡಿದ್ದೀವಿ. ಯಾರು ಈ ಚಾನಲಲ್ಲಿ ಬಂತು ಅಂದರೆ ನಾವು ಆದಷ್ಟು ಕಮ್ಮಿ ಕೂಡ ನಾವು ಮಾಡ್ಕೊಡ್ತೀವಿ. ಇನ್ಸ್ಟಾಲೇಷನ್ ಆಲ್ಮೋಸ್ಟ್ ಮೀಟ್ರ್ ಲೆಕ್ಕ ಮಾಡೋದು ಬದಲು ಬದಲು ನಾವು ನಿಮಗೆ ಒಂದು ಪ್ಯಾಕೇಜ್ ಕೊಟ್ಬಿಡ್ತೀವಿ ಮುಂಚೆನೇ. ಇಷ್ಟರಲ್ಲಿ ನಾವು ಮಾಡ್ಕೊಡ್ತೀವಿ ಸರ್ ಅಂತ, ಅಷ್ಟರಲ್ಲಿ ನಾವು ಮಾಡ್ಕೊಡ್ತೀವಿ ಸರ್. ನಮ್ಮ ಅಂಗಡಿಗೆ ಬಂದು ನಾವು ತೊಗೊಂಡೋಗ್ಬೇಕು, ಇಲ್ಲ ಅಂತಂದರೆ ನಾವು ಬಸ್ಸೆಲ್ಲ ಕಳಿಸ್ತೀವಿ. ಅವ್ರ ಡ್ರೈವರ್ ನಂಬರು ಮತ್ತು ಬಸ್ ನಂಬರು ಒಂದು ಫೋಟೋ ತೆಗೆದು ಅವ್ರಿಗೆ ಕಳಿಸ್ಕೊಡ್ತೀವಿ. ಪ್ರಯಾರಿಟಿ ಪೇಮೆಂಟ್ ಪೇಮೆಂಟ್ ಮುಂಚೆನೇ ಆಗಬೇಕು. ಯಾಕಂದರೆ ನಾವು ಇಲ್ಲಿ ಕೊಡ್ತಿರೋದು ತುಂಬ ಡಿಸ್ಕೌಂಟಿಂದ ಕೊಡ್ತಿರೋದು. ಅದರಿಂದ ಮುಂಚೆನೇ ಪೇಮೆಂಟ್ ಆದರೆ ನಾವು ವಿತ್ ಬಿಲ್ಲು ನಾವು ಅದನ್ನ ಕಳಿಸ್ಕೊಡ್ತೀವಿ ಅವ್ರಿಗೆ. ಇನ್ಸೈಡ್ ನೂರ ಐವತ್ತು ಕಿಲೋಮೀಟರ್ ರೇಡಿಯಸಲ್ಲಿ ನಾವು ಕಳಿಸ್ಕೊಡ್ತೀವಿ. ಇವಾಗ ಹನ್ನೆರಡು ಸಾವಿರಕ್ಕೂ ಮಾಡೋರಿದ್ದಾರೆ, ಒಂಬತ್ತು ಸಾವಿರಕ್ಕೂ ಮಾಡೋರಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ಮೊನ್ನೆ ನಾನು ಯಾವುದೋ ರೀಲ್ಸ್ ನೋಡ್ಬೇಕಾದ್ರೆ ನೋಡಿದೆ, ಎಂಟೂವರೆ ಸಾವಿರಕ್ಕೆ ಲಾಸ್ಟಿಗೆ ಮಾಡ್ತಿದ್ರು. ನಾವು ಏಳುವರೆ ಸಾವಿರಕ್ಕೆ ಏನಕ್ಕೆ ಮಾಡ್ತಿದ್ದೀವಿ ಅಂದರೆ ನಮ್ಮ ಫಾರ್ಮರ್ಸ್ಗೆ ಒಂಚೂರು ಹೆಲ್ಪ್ ಆಗಲಿ. ನಾಳೆ ಎಲ್ಲ ಗೊತ್ತಾದ್ಮೇಲೆ ಅವ್ರಿಗೂ ಒಂದು ರೇಟ್ ಅಂತ ಗೊತ್ತಾದ್ಮೇಲೆ ಬೇರೆ ಕಡೆ ನೋಡೋದು ಕಮ್ಮಿ ಕೊಟ್ಟಿದ್ದಾರೆ ಪರವಾಗಿಲ್ಲ, ಆ ಥರದ್ದೇನಿಲ್ಲ. ನಾವು ಗ್ಯಾರಂಟಿನೂ ಕೊಡ್ತಾ ಇದೀವಿ, ಬಿಲ್ಲು ಕೊಡ್ತಾ ಇದೀವಿ, ಕಮ್ಮಿಗೂ ಕೊಡ್ತಾ ಇದೀವಿ. ಇದು ಸೆಕ್ಯೂರೈ ಬ್ರ್ಯಾಂಡು, ಯಾವುದು ಏನು ಆರ್ಡಿನರಿ ಬ್ರ್ಯಾಂಡ್ ಅಲ್ಲ, ಲೋಕಲ್ ಬ್ರ್ಯಾಂಡ್ ಅಲ್ಲ. It's a good company.